ಪಾಪ ನಿಂದ ನಿನಗೆ ರಗಡ್ ಐತಿ ಅಂತದ್ರಾಗ ಇಂಥವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಹೆಂಗ ಒಟ್ಟು ನಮ್ಮ ಸುಂತ ಒಂದು ಹೆರಿಗೆ ಚಲೋ ಸುಸೂತ್ರವಾಗಿ, ನಂದೊಂದು ಹೆರಿಗೆ ಸುಸೂತ್ರವಾಗ ಆತಂದ್ರೆ ಅಷ್ಟ ಸಾಕು. ಮಂದಿಯವ್ರಿಗೆ ಹರಕೆ ಹೊತ್ಕೊಳವ ಲಕ್ಷ್ಮಿ. ಬಾಯಕ್ಕ, ಉಣ್ವಂತೆ ಅಂತ. ಇವ್ರೆಲ್ಲೋಗ್ಯಾರ ಹುಡುಗರು? ಅವು ಸಾಲಿಗೆ ಹೋಗ್ಯಾವಲ್ಲ, ಅವು 5ಕ್ಕ ಬರ್ತಾವು. ಮತ್ತ ಅಲ್ಲಿಂದ ನಡ್ಕೊಂಡು ಬರತ್ಲಿಗೆನ 5, 5:30 ಆಗೇ ಬಿಡ್ತೈತಿ ಪಾಪ. ಮೊನ್ನೆಂತ್ರು ಮಳೆಯಾಗ ಎರಡು ತೊಯ್ಸ ಬಂದವ ಯವ್ವ. ನನಗ ಜೀವ ಚೊರ್ರಂದ್ ಹೋತು. ಅವ ಅಂತೂ ದಿನ ಬೈತಾನ, ಅಕ್ಕನ ಅಲ್ಲಿ ಹಚ್ಚಿರಂತ ನನ್ನನ್ನು ಅಲ್ಲೇ ಹಚ್ಚಿರಿ, ನಾನು ನೋಡು, ನನಗೂ ನೋಡು, ಆಟ ಆಡಕ್ ಆಗೋಲ್ಲ ನನಗ, ನಾ ಎಲ್ಲಿ ಹೋಲಿ, ಏನ್ ಮಾಡ್ಲಿ, ನಮ್ ದೋಸ್ತರೆಲ್ಲ ಇಲ್ಲದಾರ ಅಂತ ಜಗಳ ಮಾಡಿ ಹಾಕಿದ್ ನಾ ಈರಣ್ಣ. <laughs> ಅವಂಗ ಅವ್ರ ದೋಸ್ತರೆಲ್ಲ ಇಲ್ಲೇ ಊರನ್ ಸಾಲ್ಯಾಗ ಓದ್ತಾರಲ್ಲ, ಅವನ್ನ ಅಲ್ಲಿ ಹಾಕಿವಿ, ಸಿಟ್ಟೈತಿ. ಅರ್ಥ ಮಾಡ್ಕೊಂತಾನ, ದೊಡ್ಡವಾಗ್ತಾ ಆಗ್ತಾ ಅರ್ಥ ಮಾಡ್ಕೊತಾನ. ಅಂದಂಗದ 5,000 ಏನಾತನಂತ ಗೊತ್ತಾಗ್ಲಿಲ್ಲಲ್ಲ ಯಕ್ಕ. ಅದೇನಾತಂತ ನಾ ಹೇಳ್ತೀನ್ರವ. ಓ ನೀನನ? ನನಗೆ ಗೊತ್ತಿತ್ತ ನೀನ ತಗೊಂಡೋಗಿ ರೊಕ್ಕ ಅನ್ನೋದು. ಆದ್ರೆ ನಮ್ಮತ್ತಿ ಎಲ್ಲಾರ ಮ್ಯಾಗೂ ಅನುಮಾನ ಪಟ್ಲು. ನಿನ್ನಂತ್ರೂ ಒಳ್ಳೆ ಹುಚ್ಚನಾಗಿ ಹುಡುಕ್ತಂಗ ಹುಡ್ಕಾಕತ್ತಾಳ. ನೀನೇನ್ರಾಕಿ ಕೈಯಾಗಿ ಸಿಗಬಾರ್ದು ಸಿಕ್ಕಿ. <laughs> ಯಕ್ಕ, ನನಗೆ ಗೊತ್ತೈತ ಯವ್ವ, ನನಗೆ ಗೊತ್ತೈತಿ. ನಿಮ್ಮ ಅತ್ತಿ ನನ್ನನ್ನ ಹುಚ್ಚನಾಗತೆ ಹುಡ್ಕಾಕತ್ತಾಳ ಅನ್ನೋ ಗೊತ್ತೈತಿ. ಸಿಕ್ಕನಂದ್ರ ಹುಚ್ಚನಾಗಿ ಹೊಡೆದಂಗ ಹೊಡಿತಾಳ ಅನ್ನೋದು ಗೊತ್ತೈತಿ. ನಾ ಎದಕ್ಕ 5,000 ರೂಪಾಯಿ ತಗೊಂಡ್ ಹೋಗಿನಿ ಅಂತ ಗೊತ್ತೈತನ? ಅದು ಮತ್ತೆ ನಿಮ್ಮಿಬ್ಬರನ್ನ ಹುಡ್ಕೊಂಡು ಇವತ್ತ್ಯಾಕೆ ಬಂದೀನಿ ಅನ್ನೋದರ? ಕಳ್ಳಗ ಪಿಳ್ಳನೆವ ಅಂತಂದು 108 ನೆವ ಹೇಳಕ್ ಹೋಗ್ಬೇಡ. ಪಾಪ, ಅದು ನನ್ನ ನಾದ್ನಿ ಗಂಡ ಮನೆಗೆ ಹೋಗ್ಬೇಕಾಗಿರೋ ರೊಕ್ಕ. ನಿನಗ್ ಗೊತ್ತಿಲ್ಲ, ಸುಮ್ಮನೆ ಹಂಗೆ ತಗೊಂಡ್ ಹೋಗ್ಬಿಟ್ರೆ ಎಷ್ಟು ಕಷ್ಟ ಆಗೈತೆ ಗೊತ್ತಾ ನಿಂಗೆ ಮನ್ಯಾಗ? ನಾನು ನಿಮ್ಮ ನಾದ್ನಿ ಬಾಳೆ ಹರಿಸಿ ಮನ್ಯಾಗ ಇಟ್ಕೋಬೇಕು, ಇಳಿಸ್ಬೇಕನ್ನೋ ಉದ್ದೇಶ ನನಗೆ ಇರಲಿಲ್ಲ. ಯಾವಾಗ ತಾಯಿ ಮಗಳು ಕುತ್ಕೊಂಡು ಮುಡುಪ್ ಕಟ್ಟಿದ ರೊಕ್ಕನೂ ತಗೊಂಡು ನಿಮ್ಮ ಮುಂದೆ ಬಾಯಿ ಬಡದ್ರಲ್ಲ, ಆ ಸಿಟ್ಟಿಗೆ ನಾನು ಹಿಂಗೆ ಮಾಡಿದ್ದು. ಆ 5,000 ನನ್ನ ಹತ್ರನೇ ಐತಿ, ನನಗೆ ಯಾವ ರೊಕ್ಕನೂ ಬೇಕಾಗಿಲ್ಲ. ಹೌದು, ನಾನು ಮಾಡೋ ಕೆಲಸ ಆ ದೇವರಿಗೆ ಅದು ಇಷ್ಟ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಆದ್ರೆ ಅದನ್ನ ನಾನು ಕೆಲಸ, ಎಲ್ಲ ಕೆಲಸನೂ ದೇವ್ರ ಸಮಾನ ಅನ್ಕೊಂಡು ಮಾಡಕತ್ತೀನಿ. ಆದ್ರ ಹೌದು, ಮೋಸ ಮಾಡಬಾರ್ದು. ನಾ ಮೋಸ ಎಂತರ್ಗ್ ಮಾಡೀನ್ರಿವ, ನೀವ ಹೇಳ್ರಿ. ಸಾವ್ಕಾರ ಮಂದಿಗೆ, ಬಡ್ರ ಮಂದಿಗೆ ನಾ ಮಾಡಿಲ್ಲ. ನಿನ್ನ ಗಂಡನ ಮ್ಯಾಗ ಯಾಕೆ ಸಿಟ್ಟು ಬಂತು ಅಂದ್ರ, ಸುಳ್ಳು ಹೇಳಿ ನನ್ನನ್ನು ಊರಿಂದ ಊರಿಗೆ ಕರ್ಕೊಂಬಂದಾನಲ್ ಮತ್ತೆ. ನನಗೆ ಈ ಊರಿಗೆ ಬಂದ್ಮ್ಯಾಗ ಗೊತ್ತಾಗಿದ್ದು ನಿನ್ನ ಗಂಡ ಯಾ ಸಾವ್ಕಾರನೂ ಅಲ್ಲ, ಯಾ ಗೌಡನೂ ಅಲ್ಲ ಅಂತಂದ. ಸಿಟ್ಟು ಬಂದು ನಿನ್ನ ಗಂಡ ಬುದ್ಧಿ ಕಲಿಸ್ಬೇಕು ಅನ್ಕೊಂಡಿದ್ದು ನಿಜ. ನಿಮ್ಮ ಅತ್ತಿ ಸೊಕ್ಕು ನೋಡಿ, ನಿನ್ನ ಆದ್ನೇ ಸೊಕ್ಕು ನೋಡಿ ನನಗ ಸಿಟ್ಟು ಬಂದು ಮನ್ಯಾಗ ಇದ್ದಿದ್ದು ಗೋಳಾಡ್ಸ್ಬೇಕಂತ ಇದ್ದಿದ್ದು ನಿಜ. ನನಗ ಯಾವಾಗ ಜಾಸ್ತಿ ಸಿಟ್ಟು ಬಂದಿದ್ದಂದ್ರ, ದೇವ್ರ ರೊಕ್ಕ ತಿಂದು ಆಣಿ ಪ್ರಮಾಣ ಮಾಡಿದ್ರಲ್ಲ ಅದು. ಖರೇನವ, ಖರೆ. ನಿನಗಿರಷ್ಟು ದೊಡ್ಡ ಮನಸ್ಸು ಗರಿ ತನ್ಸ್ಕೊಂಡಿರೋ ನಮ್ಮ ಅತ್ತಿಗೂ ಇಲ್ಲ, ನಮ್ಮ ನಾದ್ನಿಗೂ ಇಲ್ಲ. ನೀನು ಮಾಡೋ ಕೆಲಸ ಏನೋ ಆಗಿರ್ಬೋದು, ಆದ್ರ ನಿನ್ನ ಮನಸ್ಸು ಭಾಳ ಚಲೋ ಐತಿ. ಆದ್ರ ನಮ್ಮನ್ನು ಕ್ಷಮಿಸ್ಬಿಡವ, ನಿನ್ನನ್ನು ಭಾಳ ತಪ್ಪು ತಿಳ್ಕೊಂಡಿದ್ ಜ್ಞಾನ. ಅದು ಏನು ಬ್ಯಾಡ ನಂಗೆ, 5,000 ಕೊಟ್ಟು ಬಿಡು ಆಕಿಗೆ, ಮುದುಕಿಗೆ.
ಬ್ಯಾಡಕ್ಕ ಬ್ಯಾಡ, ಅಂತ ದೊಡ್ಡ ಗುಣ ತಗೋಬೇಡ ನೀನು. ಎಂತ ಹಡಿಬಿಟ್ಟಾರಂದ್ರ ತಾಯಿ ಮಗಳು ತ ತ ತ ತ ತ ತ ಊರ್ ಬಿಡಾಟ್ರದಾರ, ಊರ್ನ ಮಾರ್ತಾರ, ಊರ್ನ ಮಾರ ಅಂತಾರ ಅವರು. ನೋಡ, ನನ್ನನ್ನು ಹುಡ್ಕಕತ್ತಾರ. ನಾನೇನ್ ನಿಮ್ಗೆ ರೊಕ್ಕ ಕೊಡ್ಬೇಕು? ಅದನ್ನು ಕೊಟ್ಟು ನನ್ನ ಪಾಡಿಗೆ ನಾನು ನನ್ನ ಊರಿಗೆ ಹೋಗ್ತೀನಿ. ಅವ್ರು ನನ್ನನ್ನಂತೂ ಹುಡ್ಕೊಂಬರಕ್ಕ ಆಗಂಗಿಲ್ಲ, ಬಂದ್ರೂ ಅವ್ರು ಕೇಳಕ್ಕೂ ಆಗಲ್ಲ ಅವ್ರಿಗೆ. ಅದೇನ ಆಗ್ಲವ, ಅದೇನ ಆಗ್ಲಿ, ಒಂದು ಹುಡುಗಿದು ಬಾಳೆಕ್ ಹಚ್ಬೇಕನ್ನ ರೊಕ್ಕದು ಪಾಪ, ಅದು ನನಗೆ ಬೇಡ. ಆತು, ಅದನ್ನ ವಾಪಸ್ಸು ಕೊಡ್ತೀನಿ ಅವ್ರಿಗೆ, ಆದ್ರೆ ಈಗ ಕೊಡೋದಲ್ಲ ಆತ. ಇನ್ನೊಂದು ದಿವಸ ಬಿಟ್ಟು ಕೊಡ್ತೀನಿ. ಒಂದಿಟ್ಟು ಸೊಕ್ಕ ತಾಯಿ ಮಗಳದು ಕಡಿಮೆ ಆದ್ಮೇಲೆ ಕೊಡ್ತೀನಿ. ನೀ ಅನ್ಕೊಂಡಿದಿ ಅವ್ರಿಗೆ ಸೊಕ್ಕ ಕಡಿಮೆ ಆಗುತ್ತಂತ ನೀ ಅನ್ಕೊಂಡು ಇಟ್ಕೊಂಡ್ ಕುಂತ್ರ ಅಷ್ಟನತ್ಲಿಗೇನ ಅದ 5,000ಕ್ಕೆ ಇನ್ನೊಬ್ರ ತಲೆ ಒಡೆದು ತೊಗೊಂಡೋಗಿರ್ತಾರ ಅವ್ರು. ಅಷ್ಟು ಸುಲಭಿಲ್ಲ. ನಾವೇನ ಹೇಳ್ತೀವಂತ ತಾ 5,000 ತಾ ಹೋಗಿ ಕೊಡ್ತೀವಿ, ಹೋಗ್ಲಿಕ್ಕೆ ಗಂಡ ಮನೆಗೆ. ಪಾಪ ನನ್ನ ಗಂಡನನ್ನು ಆ ಮಿಷಿನ್ ಕೆಲ್ಸಕ್ಕೆ ಹೊಂಟಾನ, ಎಳ್ದೆಳ್ದು ಎರಡು ರಟ್ಟಿ ನೋವಾಗ್ಯಾವಂತಂದು ಭಾಳ ನರಳ್ತಿರ್ತಾನ. ಅಂಥದ್ರಾಗ ಹಿಂಗೆ ಮೋಸ ಮಾಡಿ ಅತ್ತಗ ತೊಗೊಂಡು ಹೋಗೋ ತಪ್ಪಲ್ಲನ? ಆತವ ಆತು, ನಿಮ್ಮಿಬ್ಬರ ಮುಖ ನೋಡಿ ನಾನ ಕೊಡ್ತೇನೆ. ಏನು ತಗೊಂಡೋಗಿ ಮುದುಕಿ ಮುಖಕ್ಕೆ ಕೊಡ್ರಿ. ಅದ ಹೇಳ್ರಿ, ಹಿಂಗೆಲ್ಲೇ ಹೋಗಿದ್ವಿ ಸಿಕ್ಕಳು ಅಂತಂದು. ಇಲ್ಲ ಅಂದ್ರೆ ನೀವ ಇಬ್ಬರ ಕಳ್ತನ ಮಾಡ್ರಿ ಅಂತ ನಿಮ್ಮ ಮೇಲೆ ಅಪಾದನ ಹಾಕಿ ನಿಮ್ಮನ್ನ ಪಂಚಾಯತಿ ಕಟ್ಟಿಗಳ ಮುದುಕಿ ಐತದ. ಹ್ಞೂನವ, ಅದನ್ನಂತೂ ಮಾಡ್ತಾಳ ಆಕಿ, ಅದನ್ನ ಖರೇನ ಮಾಡ್ತಾಳ. ಆತು, ಕೊಡ್ತೀನಿ, ಹುಷಾರಾಗಿ ಇಟ್ಕೋರಿ. ಬರ್ತೀನಿ ನಾನು. ಖರೇನವ, ನಿನ್ನಿಂದ ಭಾಳ ಉಪಕಾರ ಆತು. ಆ ದೇವ್ರು ನಿನಗೆ ಒಳ್ಳೆ ಮನ್ಸು ಕೊಟ್ನಲ್ಲ, ವಾಪಸ್ ರೊಕ್ಕ ಕೊಡ್ಬೇಕನ್ನೋದು ಅಷ್ಟ ಸಾಕು. ಒಳ್ಳೇದಾಗ್ಲಿ, ಚಂದಾಗ ಯಾರನ್ನ ಮದುವೆ ಆಗಿ ಜೀವನದಾಗ ಆರಾಮಿರವ. ಹಿಂಗೆಲ್ಲ ಚಲೋ ಅಲ್ಲಿದು. <laughs> ಯಾಕ ನಮ್ಮಂತರ್ನೆಲ್ಲ ಯಾರು ಮದುವೆ ಅಕ್ಕಾರ್ಬೆ? ಆ ಯಾರು ಮದುವೆ ಅಕ್ಕಾರ ಅಂತೀನಿ ನಾನು. ಆತು, ಬರ್ಲ ನಾನು. ಒಳ್ಳೆ ಮನಸ್ಸಿರೋರ್ಗೆ ಆ ದೇವ್ರು ಒಳ್ಳೇದ ಮಾಡ್ತಾನ, ಒಳ್ಳೇದು ಮಾಡೇ ಮಾಡ್ತಾನ. ನಿನಗಿಬ್ರು ಅಕ್ಕಾರದಾರ ಅಂತ ತಿಳ್ಕೊ. ಏನು ನಿನಗೇನಾರ ಅನುಭವ ಆಪತ್ತಂದ್ರ ನಮ್ಮಿಬ್ಬರು ನೆನ್ಸ್ಕೊ. ಇಷ್ಟು ಹೇಳಿದ್ರಲ್ಲಕ್ಕ ಅಷ್ಟ ಸಾಕು. ನಮ್ಮವ್ವ ನಮ್ಮಪ್ಪನ ಜೊತೆಗೆ ನಿಂತು ನಾವು ಅದೀವಿ ನಡಿ ಮಗಳ ಅನ್ನಂಗ ಆತ. ಬರ್ಲ ಯಾಕ, ಬರ್ತೀನ ಯಾಕ? ಅಂದಂಗ ನೀನು ಕುಬ್ಸಕ್ಕ ನನ್ನ ಕರಿಯೋದ್ ಮರಿಬೇಡವ. ಮರ್ತು ಕುಬ್ಸ ಮಾಡ್ಕೊಂಡು ಬಂದ್ ಜಗಳ ಮಾಡ್ತೀನಿ. ಏನು? <laughs> ಖಂಡಿತವಾಗ್ಲೂ ಕರಿತೀನಿ, ಹೋಯ್ ಬಾ. ತೋರಿ, ನ್ಯಾಯವಾಗಂದ್ರ ಇದು ನಿಮಗ ಸೇರ್ಬೇಕು. ತೋಳ್ರಿ, ತೋಯ್ದನ ತಗೊಂಡೋಗಿ ಮೊದ್ಲ ಮುದುಕಿ ಮಕ್ಕಕ್ಕೆ ಒಕ್ಕಟ್ ಬಾ. ನಮ್ಗರ ಎದಕ್ ಬೇಕಾಕಿ ರೊಕ್ಕ? ಆಮೇಲೆ ನೀ ಅಂದಂಗ ನಮ್ಮ ಮಕ್ಕಳಿಗೆಲ್ಲ ನಮ್ಮ ಮಕ್ಕಳಿಗೆಲ್ಲ ಕಾಡ್ತಿದ್ದಕಿ ಶಾಪ. ಹೋಯ್ಬಿಡು, ಕೊಟ್ಟು ಬಂದ್ಬಿಡು. ಯವ್ವ ನಾವಲ್ಲವ, ನೀನ ಹೋಗ ಯಕ್ಕ. ನಾನೇನ್ರ ಹೋದ್ನಂದ್ರ ಇಲ್ಲಡ ಕತಿನ ಮುಗಿಸ್ಬಿಡ್ತಾಳ ಅಂದ. ಅದು ಖರೇನ. ಆತು, ನಾನ ಹೊಕ್ಕಿನಿ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ, ಪಂಚಮಿ ಹಬ್ಬ. ನನ್ನ ತವರೂರು ಗೋಕುಲ ನಗರ, ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ. ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ. ಹೆಂಗ ಇರಲವ್ವ, ಹೆಂಗ ಇರಲವ್ವ, ಹೆಂಗ ಇರಲವ್ವ ತವರೂರು ಮರೆತ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಹೆಂಗ ಇರಲವ್ವ, ಹೆಂಗ ಇರಲವ್ವ ತವರು ಮರೆತ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ, ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಹಸಿರು ಕಡ್ಡಿಯ ಸಿರಿ ಟೋಪ ಮುಸುಗ ಮ್ಯಾಲೆ ಮಾಡಿ, ಹಸಿರು ಕಡ್ಡಿಯ ಸಿರಿ ಟೋಪ ಮುಸುಗ ಮ್ಯಾಲೆ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಿಲ್ಲಂಗಾಗೈತೆ, ಬಿಸಲಿಗೆ ಬೆನ್ನ ಮಾಡಿ ನಿಲ್ಲಂಗಾಗೈತೆ.
ಅಬಾಬಾಬಾಬಾಬಾ, ಏನವ ಸುನೀತಾ, ಹಾಡು ಭಾರಿ ಜೋರದವು.
ಕಾಕರ, ಈಗ ಬಂದ್ರೇನ್ರಿ? ಬರ್ರಿ. ಬೀಸಕತ್ತಿದ್ನಲ್ರಿ, ಬ್ಯಾಸರಕತ್ತಿತ್ತಂತ ಹಂಗ ಹಾಡ್ಕೊಂಡ್ ಬೀಸಕತ್ತಿದ್ದೆ. ಬರ್ರಿ ಬರ್ರಿ.
ಹ್ಞೂನವ, ಈಗ ಬಂದ್ನ್ಯಾ. ಭಾಳ ಚಂದ ಹಾಡಕತ್ತಿದ್ದಿ, ಭಾಳ ಚಂದ ಇತ್ತು ಬಿಡು. ಕೇಳಿಸ್ಕೊಂಡು ನನಗಂಕ್ರು ಭಾಳ ಖುಷಿ ಆತ. ಏನ್ ಸಮಾಚಾರ? ಈ ಹಾಡು ಯಾಕೆ ಹಾಡಕತ್ತಿದ್ದಿ? ಆ ಏನ್ರ ಗದ್ಲ ಎಬ್ಸಿರೇನು ಗಂಡ ಹೆಂಡ್ತಿ?
ಕಾಕರ, ಚಿಗವರನ್ ಕರ್ಕೊಂಡ್ ಬರ್ತೇನ್ರಿ, ನೀವು ಬಂದಿರಂತ ಹೇಳ್ತೀನಿ.
ಅಯ್ಯ ಅಯ್ಯ ತಂಗಿ, ಹೆಂಗ್ ನಾಚ್ಕೊಂಡು ಹೋದಿಲ್ಲ ಮಗಳ. ಅಯ್ಯಯ್ಯ, ಪಾಪ ಒಬ್ಬಾಕೆ ಬೀಸ್ಕೊಂಡ್ ಕುಂತ. ಸರಿತಾ, ಸರಿತಾ.
ಓ, ಬಂದ್ರೇನ? ಈಗ ಬಂದ್ರೇನ?
ಈಗ ಬಂದ್ ನೋಡು.
ಅಯ್ಯ, ಇದು ಯಾರು ಬೀಸ್ಕೊಂಡ್ ಕೂತಿದ್ರ ಗೋಧಿನ? ಇದು ಯಾರು ಬೀಸಕತ್ತಿದ್ರ?
ನಿಮ್ ಮನೆಗಾರ ಇದ್ದಿಲ್ಲ ಸರಿತಾ, ಆಕೆ ಸುನಿತಾವ್ ಬೀಸಕತ್ತಿದ್ಲ, ಹಾಡಾಡ್ಕೊಂತ ಬೀಸಕತ್ತಿದ್ಲ. ನಾ ಬಂದ್ನಲ್ಲ, ಏನವ ಬೀಸಕತ್ತಿಯಲ್ಲ ಅಂತಂದ್ ಕೇಳ್ದೆ. ಏನ ವಿಶೇಷನ ಅಂತಂದ್ರ ಅದಕ್ಕೆ ನಾಚ್ಕೊಂಡು ಓಡೇಬಿಟ್ಲು ಒಳಗ.
ಏನ, ಸುನೀತಾ ಬೀಸಕತ್ತಿದ್ಲ? ಆಕಿಗೆ ಹೇಳಿ ನೋಡ್ ನಾನು, ಏನು ಮಾಡ್ಬೇಡವ ಬೀಸೋದು ಕುಟ್ಟೋದು ನಾ ಎಲ್ಲ ಮಾಡ್ತೀನಿ ಅಂತಂದು. ಕೊನೆಗೆ ನಾನು ಮಂಜಕ್ಕನಾರ ಗಂಗಾವಕ್ಕನಾರ ಯಾರನ್ನಾರ ಕರ್ಕೊಂಡು ಮಾಡ್ತಿರ್ತೀನಿ. ಈ ಹುಡುಗಿ ಹೇಳ ಮಾತ ಕೇಳಲ್ಲ ನೋಡ್ರಿ. ಖರೇನ ರೀ, ಗದ್ಲ ಎಬ್ಸರ್ ಇಬ್ರು ಗಂಡ ಎಂತಿ. ಅಳಿಯ ಬರ್ತನ್ರಿ, ನಾನಂತೂ ಅತ್ತಿ, ನೀವಂತೂ ಮಾವಾದ್ರಿ. ನನಗಂಕೂ ಎಷ್ಟು ಖುಷಿ ಆಗೈತಂದ್ರ.
ಖುಷಿ ಆಗಿತ್ತ? ಬ್ಯಾಸರ ಆಗ್ಬೇಕಲ್ಲ ನಿನಗ.
ಏನಂದ್ರಿ?
ಖುಷಿ ಆತ ಅಂದೆ, ನನಗೂ ಕೇಳಿ ಖುಷಿ ಆತ, ಅದಕ್ಕೆ ಕೇಳ್ದೆ. ಅಲ್ಲ, ಆಕಿ ಬಸ್ರದ ಅಂತ ಗೊತ್ತಾದ್ಮೇಗೂ ನೀನು ಬೀಸಕ್ ಹೇಳ್ದೇನ?
ಯವ್ವ, ಎಂತ ಮಾತು ಮಾತಾಡ್ತೀರಿ? ಇಲ್ಲಪ್ಪ, ಖರೇನ ಇಲ್ಲ. ನಾನಕಿನ್ ಖರೇನ ಇತ್ತಂದ್ ಕಡ್ಡಿ ತೆಗೆದು ಇತ್ತ ಗಿಡಕ್ ಬಿಟ್ಟಿಲ್ಲ. ಅದು ಯಾವ ಮಾಯ್ದಾಗ ಬಂದು ಇಲ್ಲಿ ಬೀಸ್ಕೊಂಡ್ ಕುಂತಾಳ ಗೊತ್ತಾಗಿಲ್ಲ ನನಗ ರೀ. ನಂಗ ನಿನ್ನೆ ಬಹಳತ್ತ ತಡ ಮಾಡಿ ಮಕ್ಕೊಂಡೇನ್ರಿ. ಯಾಕಂದ್ರ ಮುಂಜಾನೆದ್ದು ಒಂದು ಹರಿಕಿತ್ತ ನಂದು. ಅದಕ್ಕೆ ನಸಿನ ಎದ್ದು ನಾನು ಜಕ ಮಾಡಿ ಹೆಂಡವ್ರ ಗುಡಿಗೆ ಹೋಗಿದ್ದೆ ಮಾತಾಡ್ಲಾರ್ದಂಗ. ಅದಕ್ಕೆ ನಿದ್ದೆಗಿದ್ದಿಲ್ಲ ಅಂತ ಒಂದೀಟ್ ಅಡ್ಡಾಗಿದ್ದೆ. ಅಷ್ಟ್ರಾಗ ಇಟ್ಟಕೊಂಡ್ ಮಾಡ್ಯಾಳ ನೋಡ್ರಿ. ಮಾಡ್ತೀನಿ ತಡ್ರಿ ಆಕಿಗೆ. ನಾ ಹೇಳಿನಿ, ಏನು ಮಾಡ್ಬೇಡವ, ಕೂಸು ಒಂಚೂರು ಚಂದಾಗ ಬೆಳಿಲಿ ದಷ್ಟು ಪುಷ್ಟವಾಗಿ ಅಂತಂದು. ಕೇಳದ ಇಲ್ಲ ಅಂತಳ್ರಿ ಆಕಿ.
ಹೌದನ್ನ?
ಭಾಳ ಕಾಳಜಿ ಮಾಡಕತ್ತಿ ಅನ್ಸತ್ತ ಮಗಳನ್ನ, ಹೌದಿಲ್ಲ?
ಕಾಳಜಿ ಮಾಡ್ದ ಮತ್ತ. ನಮ್ಮ ಮನೆಗೆ ಮೊದ್ಲೇ ಮಗು ಬರಕತ್ತಿರೋದು ನಂಗೆ ಎಷ್ಟು ಖುಷಿಯಾಗಿರ್ಬಾರ್ದು, ನೀವೇ ಹೇಳ್ರಿ. ಬಹಳ ಖುಷಿಲಿ ತೇಲಾಡಕತ್ತೀನಿ, ಅದನ್ನಂತರ ಕೇಳಕ ಹೋಗ್ಬೇಡ್ರಿ. ಸರಿ, ಬರ್ರಿ ಬರ್ರಿ. ಏನು, ಹೆಂಗದಾರ ಅತ್ತಿಯರು? ನಿಮ್ಮ ಅತ್ತಿಯರು ಆರಾಮದಾರ?
ಹಾ, ಆರಾಮ್ ಅನ್ನದ. ಎಗ್ಗಳಾಗಲ್ಲ, ಇನ್ನೇನ್ ಎಗ್ಗಳಾಗಲ್ಲ, ಇವತ್ ನಾಳೆ ಅನ್ನಂಗದಾಳ, ನೋಡ್ಬೇಕು.
ಪಾಪ ಆ ಹುಡುಗಿ ಪವಿತ್ರ, ಆಕಿದೊಂದು ಮದ್ವೆ ನೋಡಿ ಆಮೇಲೆ ಏನಾರಾದ್ರೂ ಚಲೋ ಅಲ್ಲೇನ್ರಿ? ಪಾಪ ಅದು ಹುಡುಗಿ ಅಷ್ಟು ಶಾಣೆ ಅಲ್ಲ, ಮತ್ತೊಂದಲ್ಲ ಅಲ್ಲ.
ಹ್ಞೂ ಹ್ಞೂ ಹೌದು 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 ಹ್ಞೂ.